ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎಂ ಕೆ. ಶ್ರೀ ಮಾರಿಯಮ್ಮ ದೇವಿಯ ಅದ್ದೂರಿ ಮೆರವಣಿಗೆ. ತುಮಕೂರು ನಗರದ ಬಾಳನಕಟ್ಟೆ ಮಂಡಿಪೇಟೆಯ ಮಾರಿಯಮ್ಮ ನಗರದ ಶ್ರೀ ಮಾರಿಯಮ್ಮ ದೇವಿಯ ಅರವತ್ತೆರಡನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ನಗರದ ರಾಜಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆಯನ್ನು ಆಯೋಜಿಸಲಾಗಿತ್ತು. ಈ ಮೆರವಣಿಗೆಯಲ್ಲಿ ವೇಲೂರಿನ ಶ್ರೀ ಕಾಳಿಕಾ ಮಾರಮ್ಮ ದೇವಿಯ ಮೂರ್ತಿ ಮೆರವಣಿಗೆ ನಗರದ ನಾಗರಿಕರ ಗಮನ ಸೆಳೆಯಿತು. ವಿವಿಧ ಪುಷ್ಪ ಅಲಂಕಾರಗಳಿಂದ ಕಂಗೊಳಿಸಿದ ಶ್ರೀ ಮಾರಿಯಮ್ಮ ದೇವಿಯ ಕರಗ ಮತ್ತು ಉತ್ಸವ ಮೂರ್ತಿಗಳಿಗೆ ವಿವಿಧ ರೀತಿಯ ಪೂಜೆಗಳನ್ನು ಮಾಡಲಾಗಿತ್ತು. ಹಲಸೂರಿನ ಪಟಾಕಿ, ಬಾಣಬಿರುಸುಗಳು, ವಿದ್ಯುತ್ ದೀಪಾಲಂಕಾರ, ಬೆಂಗಳೂರಿನ ಹೆಸರಾಂತ ಸುಂದರ್ ತಮಟೆ ತಂಡ, ಅಂಗಾಳ ಪರಮೇಶ್ವರಿ ಆದುಮೂಲಂ ಕೊಂಬೆ ವಾದ್ಯ, ತುಮಕೂರಿನ ಚಂದ್ರಶೇಖರ್ ಅವರ ವೀರಾಂಜನೇಯ ಕೀಲು ಕುದುರೆ ತಂಡ ಹಾಗೂ ಮಾರಿಯಮ್ಮ ನಗರದ ಹೆಣ್ಣು ಮಕ್ಕಳ ಕುಂಭ ಜನರ ಗಮನ ಸೆಳೆದವು. ಈ ಮೆರವಣಿಗೆಯಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು, ಎಂಪಿ ಮಹೇಶ್ ರವರು, ಕಣ್ಣನ್ ರವರು ಚಾಲನೆ ನೀಡಿದರು. ಇದರ ನೇತೃತ್ವವನ್ನ ಮಾರಿಯಮ್ಮ ನಗರ ಯುವ ಮುಖಂಡರಾದ ಕೃಷ್ಣ, ರಾಜ, ಮಾರಿ, ಮಾಧವ ಹಾಗೂ ಇನ್ನಿತರ ಯುವ ಮುಖಂಡರುಗಳು ಭಾಗವಹಿಸಿದ್ದರು. ವರದಿ ಆನ್ಲೈನ್ ಟಿವಿ.